ಪ್ರಕಟಣೆ ದಿನಾಂಕ ಹತ್ತೊಂಬತ್ತೆರಡು ಇಪ್ಪತ್ತು ಇಪ್ಪತ್ನಾಲ್ಕರಂದು ನಡೆಯುತ್ತಿರುವ ಅಧಿವೇಶನಕ್ಕೆ ಆಗಮಿಸಿ ಗ್ಯಾಲರಿಯಿಂದ ಸದನ ವೀಕ್ಷಿಸುತ್ತಿರುವ ಬಹುಶಃ ಇವತ್ತು ವಿಶೇಷ ನಮ್ಮ ದೇವರ ಮಕ್ಕಳು ವಿಕಲಚೇತನರು, the Association People with Disability ಎಂಬ ಸಂಸ್ಥೆ ಮುಖಾಂತರ ಬಹಳಷ್ಟು ನಮ್ಮ ದೇವರ ಮಕ್ಕಳು ವಿಕಲಚೇತನರು ಸಹೋದರ ಸಹೋದರರು ಬಂದಿದ್ದಾರೆ. ಇಡೀ ಜನತೆ ಪರವಾಗಿ ಸದನವನ್ನು ಸ್ವಾಗತಿಸಿ ಅವರನ್ನು ಅಭಿನಂದಿಸ್ತೇನೆ, ಶುಭಾಶಯಿಸ್ತೇನೆ.
ತಾವು ಅತ್ಯಂತ ಶ್ರೇಷ್ಠ ಪರಂಪರೆಯೊಂದನ್ನು ಪ್ರಾರಂಭ ಮಾಡಿದ್ದೀರಿ. ಒಂದೊಂದು ದಿವಸ ಒಂದು ವಿಶೇಷವಾದಂಥ ವ್ಯಕ್ತಿಗಳನ್ನು ಬರಮಾಡಿಕೊಂಡು ಪ್ರಜಾಪ್ರಭುತ್ವದ ಈ ಸದನವನ್ನು ಅವ್ರಿಗೆ ಅನುಭವಿಸ್ತಕ್ಕಂಥ ಒಂದು ಅವಕಾಶ ಕಲ್ಪಿಸಿಕೊಟ್ಟಿದ್ದೀರಿ. ಆದ್ದರಿಂದ ನಾನು ನಿಮ್ಮ ಜೊತೆಗೆ ಇವತ್ತು ಆಗಮಿಸಿರ್ತಕ್ಕಂಥ ಏನು ವಿಶೇಷ ಚೇತನರೇನಿದ್ದಾರೆ ಅವರನ್ನು ಸ್ವಾಗತ ಮಾಡ್ತೀನಿ. ಅಧ್ಯಕ್ಷರೇ, ಸಮಾಜದಲ್ಲಿ ಬಹಳಷ್ಟು ಬದಲಾವಣೆ ಆಗಿದೆ. ನಾವು ಚಿಕ್ಕ ಮಕ್ಕಳಿದ್ದಾಗ ಈ ಅಂತರಂಗದ ಕಣ್ಣಿದ್ದು, ಕಿವಿ ಇದ್ದು, ಮೂಗಿದ್ದು, ಬಾಯಿದ್ದು, ಬಾಹ್ಯದ ಆ ಅವಯವ ಇಲ್ಲದೇ ಇದ್ದಂಥ ಸಂದರ್ಭದಲ್ಲಿ ಒಂದೊಂದು ರೀತಿಯಾಗಿ ನಾವು ಮಾತನಾಡ್ತಾ ಇದ್ವಿ. ಕಾಲಿಲ್ಲ ತಕ್ಷಣ ನಾವು ಗ್ರಾಮ್ಯ ಭಾಷೆಯೊಳಗೆ ಕುಂಟ ಅಂದ್ಬಿಡ್ತಿದ್ವಿ, ಕಿವಿ ಕೇಳಲ್ಲ ಕಿವುಡ ಅಂದ್ಬಿಡ್ತಿದ್ವಿ, ಮೂಕ ಅಂದ್ಬಿಡ್ತಿದ್ವಿ, ಕುರುಡ ಅಂತಿದ್ವಿ ನಾವು. ಇನ್ನೂ ಅದನ್ನ ಇನ್ನೂ ಸ್ವಲ್ಪ ಗ್ರಾಮ್ಯವಾಗಿ ನಾವು ಅಂತಿದ್ವಿ, ನಾವು ಚುಚ್ಚುತ್ತಿದ್ವಿ. ನಾವು ಆ ನಮ್ಮ ಜೊತೆಗಾರರನ್ನ, ಆ ಅಂಗವಿಕಲತೆ ಇದ್ದವ್ರನ್ನ ಚುಚ್ಚುತ್ತಿದ್ವಿ. ನಮ್ಗೆ ಗೊತ್ತಾಗಿಯೋ ಗೊತ್ತಾಗದೇನೋ ಅವತ್ತಿನ ಸಮಾಜ ಆ ರೀತಿಯಾಗಿ ನಡೆದುಕೊಳ್ತಿತ್ತು. ಆದರೆ ಸುಸಂಸ್ಕೃತರಾಗ್ತಾ ಹೋದಂತೆ ನಾವು ಈ ಅಂಗವಿಕಲತೆಯನ್ನು ಅದೊಂದು ಸ್ಪೆಷಲ್ ಪರ್ಸನ್ ಅಂತ ಹೇಳಿನೇ ನಾವು ರೆಕಗ್ನೈಸ್ ಮಾಡೋದಕ್ಕೆ ಪ್ರಾರಂಭ ಮಾಡಿದ್ವಿ. ವಿಕಲಚೇತನರು ಅಂದೀವಿ ನಾವು, ಈಗ ವಿಶೇಷ ಚೇತನರು ಅಂತೀವಿ. ಅಂದರೆ ಉದ್ದೇಶ ಅವ್ರಿಗೆ ಗೌರವ ಕೊಡಬೇಕು, ನೋವು ಆಗಬಾರ್ದು, ಹಾಗೂ ಅವರಿಗಾಗಿ ವಿಶೇಷವಾಗಿರ್ತಕ್ಕಂಥ ಸೌಲಭ್ಯಗಳನ್ನು ಸೃಷ್ಟಿ ಮಾಡಬೇಕು. ಇವತ್ತು ಯಾವುದೇ ಕಟ್ಟಡಕ್ಕೆ ಹೋಗ್ರಿ ನೀವು, ರ್ಯಾಂಪ್ ಇಲ್ಲದೆ ಯಾವ ಕಟ್ಟಡನೂ ಇಲ್ಲ, ಹೊಸ ಕಟ್ಟಡ.
ಯಾವುದೇ ಒಂದು ರೆಸ್ಟ್ ರೂಮ್ಸ್ಗೆ, ಟಾಯ್ಲೆಟ್ಗಳಿಗೆ ಹೋಗ್ರಿ ನೀವು, ಈ ವಿಶೇಷ ಚೇತನರಿಗಾಗಿ ಪ್ರತ್ಯೇಕವಾಗಿ ಇರಲೇಬೇಕು. ಆ ರೀತಿಯಾಗಿರ್ತಕ್ಕಂಥ ಆ ಸೌಕರ್ಯ ಕೊಡೋದಕ್ಕೆ ಪ್ರಾರಂಭ ಮಾಡಿದ್ದೇವೆ, ಅವರಿಗೆ ಗೌರವ ಕೊಡೋದಕ್ಕೆ ಪ್ರಾರಂಭ ಮಾಡಿದ್ದೇವೆ. ಮನುಷ್ಯನಲ್ಲಿ ಆ ಅನುಕಂಪ ತಾನಷ್ಟಕ್ಕೆ ತಾನೇ ಎದ್ದು ಬರಬೇಕು, ಆ ಭಾವ ಬರುವ ಹಾಗೆ, ಆ ಅಂತರಂಗದಲ್ಲಿ ಅವ್ರ ಬಗ್ಗೆ ಗೌರವ ಇರೋ ಹಾಗೆ ಸಮಾಜ ಒಂದು ಬದಲಾದ ವಾತಾವರಣವನ್ನು ನೋಡ್ತಾ ಇದೆ. ಅದಕ್ಕೆ ಇನ್ನೂ ಹೆಚ್ಚು ಪ್ರೇರಣೆ ನೀಡುವ ಹಾಗೆ ತಾವೇನು ಇವತ್ತು ಅವ್ರನ್ನ ಕರೆದಿದ್ದೀರಿ, ಅವ್ರನ್ನ ಸ್ವಾಗತ ಮಾಡ್ತೀನಿ. ಅವರ ಬದುಕಿನಲ್ಲಿ ಬಹಳ ಒಳ್ಳೇದಾಗಲಿ. ಆಮೇಲೆ ಇವ್ರು ಯಾರು ವಿಕಲಚೇತನರು ಇರ್ತಾರೆ, they are really better in one or the other field. ಮೊನ್ನೆ ಅಧ್ಯಕ್ಷರೇ, ಒಬ್ಬ ಬೆಳಗಾವಿಯ ಕುರುಡರ ಶಾಲೆ ಅವ ಬಂದಿದ್ದ. ಅವನು ಅವನ ಜೊತೆಗೆ ನನ್ನ ಅಳಿಯನೇ ಮಾತಾಡ್ತಾ ಕೂತಿದ್ದ. ಅವ ಏನಿಲ್ಲ, ನೀವು ನನ್ನನ್ನು ಪ್ರಶ್ನೆ ಕೇಳ್ರಿ, ಒಂಬತ್ತು digit, nine digits into how many digits ನೀವು ಕೇಳಿದ ಪ್ರಶ್ನೆ, ಅದಕ್ಕೆ ನಾನು ಉತ್ತರ ಹೇಳ್ತೀನಿ ಅಂತ. ಅವ ಇಷ್ಟು ಉತ್ತರ ತಕ್ಷಣ ಹೇಳ್ತಿದ್ದ. He was almost on par with the computer. ನನ್ನ ಹಳೆಯ ಅವ ಏನು ಪ್ರಶ್ನೆ ಕೇಳ್ತಿದ್ದ, ತಾನು ಉತ್ತರ ನೋಡ್ತಿದ್ದ. ಅವ ಪ್ರಶ್ನೆ ಕೇಳಿ ಉತ್ತರ ಇವ ತೆಗೆಯೋದ್ರೊಳಗನ ಅವನು ಉತ್ತರ ಹೇಳ್ತಾ ಹೋಗ್ತಿದ್ದ, ಅದು ಸರಿಯಾಗೇ ಇರ್ತಿತ್ತು. ಅಂದ್ರೆ ಅಷ್ಟು ವಿಶೇಷತೆ ಇದ್ದಂಥ ಈ ಮಕ್ಕಳೇನಿದ್ದಾರೆ, ಇವರು ಭವಿಷ್ಯದಲ್ಲಿ ಬಹಳ ದೊಡ್ಡ ದೊಡ್ಡ ಸ್ಥಾನಕ್ಕೆ ಹೋಗ್ತಾರೆ, ದೊಡ್ಡ ಸಾಧನೆಗಳನ್ನಾಗ್ತಾರೆ. ಭವಿಷ್ಯ ಅವರ ಕೈಯೊಳಗೆ ಇರ್ತದೆ. ಅವ್ರಿಗೆ ದೇವರು ಎಲ್ಲ ರೀತಿಯಿಂದ ಒಳ್ಳೇದು ಮಾಡಲಿ ಅಂತೇಳಿ ನಾನು ಹಾರೈಕೆಯನ್ನು ಮಾಡ್ತೀನಿ.
ಸನ್ಮಾನ್ಯ ಅಧ್ಯಕ್ಷರೇ, ತಾವು ಇವತ್ತು ಏನು ವಿಶೇಷ ಚೇತನರನ್ನ ನಮ್ಮ ಈ ವಿಧಾನಸೌಧಕ್ಕೆ, ಈ ಅಧಿವೇಶನಕ್ಕೆ ಕರೆದಿದ್ದೀರಾ. ನಮ್ಮೆಲ್ಲರ ಪರವಾಗಿ ಅವರಿಗೆ ನಾನು ಸ್ವಾಗತ ಮಾಡ್ತೀನಿ. ಇದೊಂದು ಒಳ್ಳೆ ಪರಂಪರೆಯನ್ನ ತಾವು ತಂದಿದ್ದೀರಾ. ಈಗಾಗಲೇ ಹಲವಾರು ಜನ ಇಲ್ಲಿ ಬಂದು ಹೋಗಿದ್ದಾರೆ. ಅವ್ರಿಗೂ ಒಂದು ಗೌರವ ಸಿಗೋ ರೀತಿ ಅಧಿವೇಶನ ನಡೀತಾ ಇದೆ. ವಿಶೇಷವಾಗಿ ವಿಶೇಷ ಚೇತನರಿಗೆ ಇವತ್ತು ಬೇಕಾಗಿರುವಂಥದ್ದು ಕರುಣೆ ಅಲ್ಲ, ಅವ್ರಿಗೆ ಬದುಕಕ್ಕೆ ಒಂದು ಅವಕಾಶ ಸಿಗ್ಬೇಕು. ಕರುಣೆ ಎಲ್ಲರೂ ತೋರಿಸ್ತಾರೆ. ಒಂದಿನ ಏನೋ ಕರೆದು ಊಟ ಹಾಕ್ಬಿಡ್ತಾರೆ, ಒಂದಿನ ಏನೋ ಕರೆದು ಹಣ ಕೊಡ್ತಾರೆ, ಅಷ್ಟಕ್ಕೆ ನಮ್ ಜವಾಬ್ದಾರಿ ಏನು ಮುಗ್ದೋಗಲ್ಲ.
ಬೇಲೂರು ಸಿ ಸಿ ಪಾಟೀಲ್ ಅವರೇ,
ಅದರಿಂದ ಕರುಣೆಗಿಂತ ನಮ್ಗೆ ಹೆಚ್ಚು ಸಾ ಅವ್ರಿಗೆ ಒಂದು ಬದುಕುವಂಥದಕ್ಕೆ ಒಂದು ಅವಕಾಶ ಕೊಡಬೇಕು. ಅದರಲ್ಲೂ ವಿಶೇಷ ಚೇತನ ಏನ್ರಿದ್ದಾರೆ ಇವರು, ಒಂದು ರೀತಿ ದೇವರು ಅವ್ರಿಗೆ ಅನ್ಯಾಯ ಮಾಡಿದ್ದಾನೆ ಅಂತ ಅನ್ಸುತ್ತೆ. ನಮ್ಗೆಲ್ಲ ಕೊಟ್ಟಿದ್ದಾನೆ, ಕಣ್ಣು, ಕಿವಿ, ಮೂಗು ಎಲ್ಲ ಕೊಟ್ಟಿದ್ದಾನೆ. ಇಷ್ಟು ಇದ್ರೂ ಕೂಡ ನಮ್ಗೆ ಕಾರ್ ಕೊಟ್ಟಿಲ್ಲ, ಮನೆ ಕೊಟ್ಟಿಲ್ಲ, ಬಂಗ್ಲೆ ಕೊಟ್ಟಿಲ್ಲ, ಮಂತ್ರಿ ಮಾಡಿಲ್ಲ, ಮುಖ್ಯಮಂತ್ರಿ ಮಾಡಿಲ್ಲ, ಹಿಂಗೆಲ್ಲ ಆಸೆಗಳು, ನೂರಾರು ಆಸೆ. ಆದ್ರೆ ಒಂದ್ ದಿನ ಪ್ರೈಮ್ ಮಿನಿಸ್ಟರ್ ಆಗ್ಬಿಡೋಣ ಅಂತೀವಿ ನಾವು. ಪಾಪ ಅವ್ರಿಗೆ ದೇವ್ರ ಅನ್ಯಾಯ ಮಾಡಿದ್ದಾನೆ, ಕಣ್ ಕೊಟ್ಟಿಲ್ಲ ಅವ್ರಿಗೆ. ಅವ್ರೇನು ಕೇಳಲ್ಲ, ನನ್ಗೇನ್ ಬೇಡ, ಕಾರ್ ಬೇಡ, ನನ್ ಕಣ್ ಕೊಡು ಸಾಕು ಅಂತ ಹೇಳ್ತಾರೆ. ನಾನು ಅವ್ರ ಜೊತೆ ಆ, ನಾ ಪ್ರತಿ ನನ್ನ ಹುಟ್ಟುಹಬ್ಬ ಇದ್ದಾಗ ಹಿಂದೆ ಒಂದ್ಸರಿ ನಾನು ಹೋಗಿದ್ದೆ, ಟ್ರಾನ್ಸ್ಪೋರ್ಟ್ ಮಿನಿಸ್ಟರ್ ಆಗಿದ್ದೆ, ಅವ್ರನ್ನೆಲ್ಲ ಕರ್ಕೊಂಡು ವೋಲ್ವೋ ಬಸ್ಸಲ್ಲಿ ಕರ್ಕೊಂಡು ಹೋಗಿ ಬನ್ನೇರುಘಟ್ಟ ಇದರಲ್ಲಿ ಒಂದು ಒಂದು ದಿನ ಪೂರ್ತಿ ಅವ್ರ ಜೊತೆ ಕಾಲ ಕಳೆದಿದ್ದೀನಿ. ಅವ್ರು ಎಷ್ಟು ಚಂದಾಗಿ ಹಾಡು ಹೇಳ್ತಾರೆ, ನನ್ಗೆ ಅನ್ಸೋದೇ ಇಲ್ಲ ಅವರು ಅವ್ರ ಹತ್ರ ಎಂತ ಒಳ್ಳೆ ಭಾವನೆ ಇದೆ ಅಂತ. ಅದಕ್ಕಿಂತ ಮುಖ್ಯವಾಗಿ ನಮ್ಮ ಪತ್ರಕರ್ತ ಒಬ್ರು ಹಿರಿಯ ಪತ್ರಕರ್ತರು, ಅವ್ರ ಮನೆಗೆ ಊಟಕ್ಕೆ ಹೋಗಿದ್ದೆ, ಅವ್ರ ಮಗನ ಜೊತೆ ಮಾತಾಡ್ತಾ ಇದ್ದೆ, ಆರಾಮ್ಸೆ ಮಾತಾಡ್ತಾ ಇದ್ದೆ. ನಾ ಹೇಗ್ ಮಾತಾಡ್ತಾ ಇದ್ದೀನೋ ನೋಡಿದ್ರೆ ಅವ್ರಿಗೆ ಇದಿಲ್ಲ, ಕಿವಿ ಕೇಳಿಸಲ್ಲ. ನನ್ಗೆ ಆಶ್ಚರ್ಯ ಆಯ್ತು, ನಾನು ಕೇಳ್ದೆ ಏನು ಅಂತ. ಆ ರೀತಿ ಪ್ರಾಕ್ಟೀಸ್ ಮಾಡ್ಬಿಟ್ಟಿದ್ದಾರೆ, ಲಿಪ್ಸ್ ಅಂತಾರೆ.
ಕೈಯಲ್ಲಿ.
ಹಾ ಮಾಡಿ ನನ್ಗ ನಾನ್ ಎಷ್ಟು ಫಾಸ್ಟ್ ಮಾತಾಡ್ತೀನೋ ಅಷ್ಟೇ ಫಾಸ್ಟ್ ಮಾತಾಡ್ತಾರೆ ಅವರು. ನನ್ಗೆ ಆಶ್ಚರ್ಯ ಆಯ್ತು, ನಾನು ಜನ್ಮದಲ್ಲಿ ನೋಡಿರಲ್ಲ ಆ ತರ. ಆ ಹುಡುಗ ಈಗ ಪಿ ಎಚ್ ಡಿ ಮಾಡಕ್ಕೆ ಬೇರೆ ರಾಜ್ಯಕ್ಕೆ ಹೋಗ್ತಾ, ನಾನು ಹೆಂಗ್ ಕಳ್ಸ್ಕೊಡ್ತೀರಾ ಅಂತ. ಏ ಏನ್ ಪರವಾಗಿಲ್ಲ, ಅವ್ನು ಆರಾಮ್ಸೆ ಇದ್ದಾನೆ ಅಂತ. ಹಾ, ಲಿಪ್ ರೀಡಿಂಗ್.
ಓಕೆ.
ಈ ತರದೆಲ್ಲ ಒಂದು ಶಕ್ತಿಯನ್ನ ಅವರು ತಾನಾಗೆ ತಾನು ಅದು ಅಂತ ಸ್ವಂತ ಸಾಮರ್ಥ್ಯದ ಮೇಲೆ. ನಮ್ಗೆಲ್ಲ ಗಾಡ್ ಫಾದರ್ಸ್ ಇದ್ದಾರೆ, ಎಂ ಎಲ್ ಎ ಮಾಡಕ್ಕೆ, ಎಂ ಪಿ ಮಾಡಕ್ಕೆ ಏನ್ ಏನ್ ತಳ್ತಾರೆ ಮುಂದಕ್ಕೆ. ಆದ್ರೆ ಅವ್ರಿಗೆ ಯಾವುದೇ ಗಾಡು ಇಲ್ಲ, ಯಾರು ಇಲ್ಲ ಅಂತದ್ರಲ್ಲಿ ಜೀವನ
M M L A ಮಾಲೆ ಗಾನ್ ಇದ್ದಾರೆ, ಇಲ್ಲಿ ಒಳಗಡೆ ಕಡ್ಲಿಕ್ಕೆ ಕಲಿಸ್ಲಿಕ್ಕೆ ಜನ ಇಲ್ಲಲ್ಲ.
ಅದ್ರಲ್ಲಿ ಅಂಥದ್ರಲ್ಲಿ ಈ ವಿಶೇಷ ಚೇತನರು ತಮ್ಮ ಸ್ವಂತ ಸಾಮರ್ಥ್ಯದ ಮೇಲೆ ಬದುಕುವಂತ ಒಂದು ಕೆಲಸ ಮಾಡ್ತಾ ಇದ್ದಾರೆ. ನಮಗೂ ಅವ್ರು ಕೂಡ ಒಂದು ಮಾರ್ಗದರ್ಶನ ಅಂತ ಅನ್ಸುತ್ತೆ. ನಾನು ಈಗಾಗಲೇ ಹೇಳಿದ ರೀತಿ ಆ, ಅವ್ರಿಗೆ ಕರುಣೆಗಿಂತ ಅವ್ರಿಗೆ ಬದುಕುವಂತ ಹಕ್ಕನ್ನ ಕೊಡಬೇಕು. ತಾವು ಕರೆದಿರೋದಕ್ಕೆ ನಾನು ಸಂತೋಷ ವ್ಯಕ್ತ ಮಾಡ್ತೇನೆ.
ಧನ್ಯವಾದಗಳು.